ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಧರ್ಮಸ್ಥಳ ಪೊಲೀಸ್ ಠಾಣೆ ಪ್ರಕರಣ ತರ್ಟಿ ನೈನ್ ಬಾರ್ ಟ್ವೆಂಟಿ ಟ್ವೆಂಟಿ ಫೈವ್ ಈ ಪ್ರಕರಣದಲ್ಲಿ ಈ ಪ್ರಕರಣ ದಾಖಲಾಗ ಆದಂತೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ದೊಡ್ಡ ದೊಡ್ಡ ಪ್ರೆಸ್ ಮೀಟಿಂಗ್ ಎಲ್ಲ ಮಾಡ್ತಾಯಿದ್ರು ಅದು ಅವರಿಗೆ ನಾನು ಇವ ಮಾಡೋಕ್ಕೆ ಧನ್ಯವಾದ ಹೇಳ್ತಾ ಇದ್ದೇನೆ ತಾವು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಕ್ಕೆ ತಾವು ಪ್ರೆಸ್ ಮೀಟಿಂಗ್ ಮಾಡಿದ್ದಕ್ಕೇನೆ ನಮಗೆ ಗೊತ್ತಾಗಿರೋದು ಧರ್ಮಸ್ಥಳದಲ್ಲಿ ಯಾವ ರೀತಿಯಲ್ಲಿ ನೀವು ಅನಾಥ ಶವಗಳನ್ನು ಊತ ಹಾಕಿದ್ದೀರಿ ಅನಾಥ ಶವಗಳನ್ನು ಖಾಸಗಿ ಆಸ್ಪತ್ರೆ ಸಾಗಿಸಿದಿರಿ ಅಲ್ಲಿ ಎಷ್ಟು ಜನ ಕೊಲೆ ಆಗಿದೆ ಎಂಬುದು ಎಲ್ಲವನ್ನೂ ಹೊರಗೆ ತರಲು ಕಾರಣ ಕಾರಣವರ್ತರು ನೀವು ಪಂಚಾಯತ್ ಧರ್ಮಸ್ಥಳ ಪಂಚಾಯತ್ ಇದರ ಮಧ್ಯೆಯಲ್ಲಿ ಕೇಶವ ಗೌಡ ಹೇಳಿ ಧರ್ಮಸ್ಥಳ ಪಂಚಾಯತ್ ಅಧ್ಯಕ್ಷರಾಗಿದ್ದರು ಇವರು ಒಂದು ಮಾಧ್ಯಮದಲ್ಲಿ ಕೂತು ತನಿಖೆ ನಡೀತಾ ಇರೋ ಸಂದರ್ಭದಲ್ಲಿ ಏನೋ ನಾವೆಲ್ಲ ಸೇರಿ ಧರ್ಮಸ್ಥಳದ ತೇಜೋದೆ ಮಾಡ್ತಾ ಇದ್ದೀವಿ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡ್ತಾಯಿದ್ದೀವಿ ಒಂದು ಬಿಂಬಿಸುವ ಉದ್ದೇಶದಿಂದ ರಾಜ್ಯದ ಜನರ ದಾರಿ ತಪ್ಪಿಸುವ ಉದ್ದೇಶದಿಂದ ತಾವು ಹೇಳಿಕೆಯನ್ನು ನೀಡಿದಿರಿ ಇವಾಗಿರೋ ಚಿನ್ನಯ್ಯಾರು ಆ ಚಿನ್ನಯ್ಯ ದೂರದಾರ ಚಿನ್ನಯ್ಯ ಅವತ್ತು ಗ್ರಾಮ ಪಂಚಾಯತ್ನ ಮುಖಾಂತರವಾಗಿಯೂ ಯನಗಳನ್ನು ಉತ್ತಾಕಿದ್ದಾನೆ ಕೇಶವಗೌಡ ಎನಿಸಿದ ನಾವೇನ ಇದು ಕೇಳಿಸ್ಬಿಟ್ಟು ನಾವು ಸುಮ್ಮನೆ ಕೂರ್ತೀವಿ ಅಂತ ಎನಿಸಿದ ಆದರೆ ನಾನು ಆರ್ ಟಿ ಐಯಲ್ಲಿ ಮಾಹಿತಿ ಕೇಳಿದ್ದೀನಿ ಚಿನ್ನ ಕೇಶಗೌಡ್ರೆ ತಾವು ಪಂಚಾಯತ್ ಅಧ್ಯಕ್ಷರು ಆ ಸಂದರ್ಭದಲ್ಲಿ ಅಧ್ಯಕ್ಷರು ನಾನು ಹೇಳ್ತೀನಿ ಅದರಲ್ಲಿ ಏನು ವರದಿ ಬಂದಿದೆ ಗೊತ್ತಾ ನಿಮಗೆ ಇದು ಮೇಲಿನ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕೇಶಗೌಡ ಅವರು ದೃಶ್ಯ ಮಾಧ್ಯಮದಲ್ಲಿ ನೀಡಿದ ಹೇಳಿಕೆಯಂತೆ ಧರ್ಮಸ್ಥಳ ಪರಿಸರದಲ್ಲಿ ಸಿಕ್ಕಿದಂಥ ಅನೇಕ ಅನಾಥ ಶವಗಳನ್ನು ಚಿನ್ನಯ್ಯ ಧರ್ಮಸ್ಥಳ ಪ್ರಕರಣದಲ್ಲಿ ದೂರು ನೀಡಿದ ವ್ಯಕ್ತಿ ಊತ್ ಹಾಕಿದ್ದಾನೆ ಎಂಬ ಹೇಳಿಕೆಯನ್ನು ನೀಡಿದ್ದೀರಿ ಈ ಹೇಳಿಕೆಯಂತೆ ಚಿನ್ನಯ್ಯ ಊತ್ ಹಾಕಿದ ಪ್ರಕರಣದ ಯು ಡಿ ಆರ್ ನಂಬರ್ನ ಪ್ರತಿ ಹಾಗೂ ಈ ಶವಗಳನ್ನು ದಪ್ಪನ ಮಾಡುವ ಸಮಯದಲ್ಲಿ ಒಂದು ದಪ್ಪನ ಮಾಡುವ ಸಂದರ್ಭದಲ್ಲಿ ಐದು ಜನ ನಮ್ಮ ಮಾಜರಿಗೆ ಇರುತ್ತಿದ್ದ ಗ್ರಾಮ ಪಂಚಾಯಿತಿನ ಪ್ರಮುಖರು ಅದು ಯಾರು ಯಾರು ಒಟ್ಟಿ ನಿಂತು ಇದನ್ನು ಊತಾಕಬೇಕಾದ್ರೆ ಹಾಕಬೇಕಾದ್ರೆ ಅದು ಮಾಜರೆಲ್ಲ ಮಾಡುವುದಕ್ಕೆ ಇದಕ್ಕೆ ಪ್ರಮುಖರು ಹಾಗೂ ಇತರ ಅಧಿಕಾರಿಗಳ ವಿವರದ ಪ್ರತಿಯನ್ನು ಸಕಾಲದಲ್ಲಿ ದೃಢೀಕರಿಸಿಕೊಡಿ ಅಂತ ನಾವು ಆರ್ ಟಿ ಐಯಲ್ಲಿ ಕೇಳಿದರೆ ಸದ್ರಿ ದಾಖಲೆಗಳು ಲಭ್ಯವಿಲ್ಲ ಎಂಬ ಮಾಹಿತಿಯನ್ನು ನೀಡಿದ್ದಾರೆ ನೋಡಿ ನೀವು ಯಾಕೆ ಕೊಡ್ತೀವಿ ಇದು ಹೋರಾಟಗಾರರ ಹಾಗೂ ಜನರ ದಾರಿ ತಪ್ಪಿಸಲಿಕ್ಕೆ ಗೊತ್ತಾಯ್ತಲ್ಲ ಹೋರಾಟಗಾರರ ಹಾಗೂ ಜನರ ದಾರಿ ತಪ್ಪಿಸುವ ಉದ್ದೇಶದಿಂದ ಈ ತರ ಗಿಂಕುಗಳನ್ನು ನಿಮಗೆ ನೀವು ಮಾಡ್ತಾ ಇದ್ದೀರಾ ಇದೇನು ಮಂಜುನಾಥ ಸ್ವಾಮಿ ಸಹಿಸ್ತಾ ಕೂತಿದ್ದನ್ನ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ ಹೇಳೋದೊಂದು ದಾಖಲೆಟ್ ಮಾತಾಡಬೇಕಿತ್ತು ನಾವು ಇಷ್ಟೆಲ್ಲ ಮಾಡ್ರು ದಾಖಲೆ ಹೇಳು ಪ್ರತಿಯೊಂದು ದಾಖಲೆ ದಾಖಲೆ ಮುಖಾಂತರ ನಾವು ಹೇಳ್ತಾ ಇದ್ದೀವಿ ನೀವು ಹೇಳೋಂಗೆ ಬಾಯಿ ಬಂದಂಗೆ ನಾವು ಕೂತು ಮಾತಾಡ್ತಾ ಇಲ್ಲ ಗೊತ್ತಾಯ್ತಲ್ಲ ಇದೇ ರೀತಿಯಲ್ಲಿ ಇನ್ನು ಹೇಳ್ತೀವಿ ನೋಡಿ ವಿಷಯಕ್ಕೆ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ಎಂಬತ್ತರ ಜನವರಿ ತಿಂಗಳಿಂದ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳವರೆಗೂ ಧರ್ಮಸ್ಥಳ ಹಾಗೂ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅಡಿಯಲ್ಲಿ ಧರ್ಮ ಬಿಳ್ತಂಗಾಳಿ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ಬಂದಂತ ಯು ಡಿ ಆರ್ ನಂಬರ್ ಇರುವ ಮತ್ತು ಯು ಡಿ ಆರ್ ನಂಬರ್ ಇಲ್ಲದ ಅನಾಥ ಶವಗಳಿಗೆ ನಡೆಸಿದ ಮರಣೋತ್ತರ ಪರಿಷಯ ಪತ್ರ ಹಾಗೂ ಕೆಲವೊಂದು ಮಂಗಳೂರು ಕೆ ಎಸ್ ಗಿಡ ಎಲ್ಲ ತಗೊಂಡೋಗಿದಾರಲ್ಲ ಪ್ರೈವೇಟ್ ಖಾಸಗಿ ಹಾಸ್ಪಿಟಲ್ಗೆ ಅಲ್ಲಿ ಇವಾಗ ಖರ್ಚಾದ ವೆಚ್ಚ ಕೇಳ್ತಾ ಇದ್ವಿ ಅದೇ ರೀತಿಯಲ್ಲಿ ಶವಾಗಾರದಲ್ಲಿ ಇಟ್ಟರುವಂತ ವೆಚ್ಚ ಶವಾಗಾರದ ಹಾಗೂ ಶವಾಗಾರದಲ್ಲಿ ಇಡಲು ಖರ್ಚು ಮಾಡಿದ ಒಟ್ಟು ಮೊತ್ತದ ವಿವರಗಳನ್ನು ನಾವು ಕೇಳ್ತಾವು ಕೇಳಿದ್ದು ಅಂದ್ರೆ ನಾವು ಅಂತ ಕೊಟ್ಟಿದ್ದಾರೆ ಸದ್ರಿ ದಾಖಲೆಗಳು ಸದ್ರಿ ದಾಖಲೆಗಳು ಪಂಚಾಯತ್ನಲ್ಲಿ ಲಭ್ಯವಿರುವುದಿಲ್ಲ ಎಂಬುದಾಗಿ ತಮಗೆ ತಿಳಿಯಪಡಿಸಿದೆ ನೋಡಿ ನೋಡಿದಾರಲ್ಲ ಇವರು ಶವ ತಂದಿದ್ದಾರೆ ಶವ ತರ ಇವಾಗ ಯಾವ ಗಾಡಿ ತಂದಿರೋದು ಮನೋಧ ಪರೀಕ್ಷೆ ವರ್ದು ಯಾರಿಗೆ ಕೊಟ್ಟಿರೋದು ಇವ ಇದರಲ್ಲಿ ಶವಾಗಾರದಲ್ಲಿ ಇಟ್ಟು ಒಂದು ದುಡ್ಡು ಯಾರು ಕಟ್ಟಿರೋದು ಇದೇನಿಲ್ಲ ಮಂಗಳೂರಲ್ಲಿ ಒಂದು ಶವದಿಂದ ಅದಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೊಲೀಸ್ ಠಾಣೆಯಿಂದ ಧರ್ಮಸ್ಥಳ ಠಾಣೆಗೆ ಪತ್ರ ಕೊಟ್ಟಿದ್ದಾರೆ ಈ ತರ ಇದೆ ಶವವನ್ನು ತಂದು ನೀವು ಉತ್ ಹಾಕ್ಬೇಕಂತ ಹೇಳಿ ಅಲ್ಲಿ ಇವಾಗ ಕೆಸಳಿಗೆ ಹೋಗುವಾಗ ಅದನ್ನು ತರಬೇಕಾದ್ರೆ ಒಂದು ಪತ್ರ ಕೊಡಬೇಕಲ್ಲ ಸ್ವಾಮಿ ಯಾರಿಗೆ ಆಂಬ್ಯುಲೆನ್ಸರಿಗೆ ತರಲಿಕ್ಕೆ ಒಂದು ಪತ್ರ ಕೊಡಲೇಬೇಕು ಆ ಪತ್ರ ಎಲ್ಲಿದೆ ಸರಿ ಅಲ್ಲಿಂದ ಇವರು ತರಬೋದಕ್ಕೆ ಇವರು ದುಡ್ಡು ಕಟ್ಟಬೇಕಲ್ಲ ಸಮಯ ಅಲ್ಲಿಗೆ ಏನು ಫ್ರೀಯಾಗಿ ಮಾಡ್ತಾ ಇರೋದು ಅವರು ಅಂದರೆ ಎಲ್ಲ ಅನಾಥರನ್ನ ಎಲ್ಲ ಎಸ್ ಹೆಗಡೆ ಕಳಿಸ್ಬೋದಲ್ಲ ಇವರು ಹೇಳ್ತಾ ಪ್ರಕಾರವಾಗಿ ದರ ಏನು ಬೆಳ್ತಂಗಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂಥ ಒಂದು ವ್ಯವಸ್ಥೆ ಇಲ್ಲ ಅದಕ್ಕೆ ಕೆ ಎಸ್ ಹೆಗಡೆ ಕಳಿಸ್ತೀವಿ ಅಂದರೆ ಫುಲ್ ಆಗಿರಬೇಕು ಮಂಗಳೂರಲ್ಲಿ ಫುಲ್ಲಾಗಿದ್ದರೆ ಅವರಲ್ಲಿ ಚೀಟ್ ಕೊಡಬೇಕಲ್ಲ ಮಿದು ಅಲ್ಲಿ ಪತ್ರ ಕೊಡಬೇಕಲ್ಲ ಇಲ್ಲಿ ಇಲ್ಲಿ ಆಗಲ್ಲ ನೀವು ಖಾಸಗಿ ಆಸ್ಪತ್ರೆ ತಾನೆ ಅದು ಇಲ್ಲ ಇಲ್ಲಿ ನೋಡಿದ್ರೆ ಖರ್ಚು ವೆಚ್ಚ ಅದು ಇಲ್ಲ ಎಲ್ಲ ಫ್ರೀ ಅಲ್ಲ ಹಂಗಾರೆ ಅದು ಮೆಡಿಕಲ್ ಕಾಲೇಜ್ ಅಂತಿಲ್ಲ ಏನೆಲ್ಲ ಬೇಕೋ ಮನೋದ ಪರೀಕ್ಷೆ ಮಾಡುವಾಗ ಎಲ್ಲ ಏನೋ ಪರೀಕ್ಷೆ ಮಾಡುವಾಗ ಯಾರಲ್ಲ ಅದರ ವಿದ್ಯೆಯನ್ನು ಕಳಿಸ್ಬೇಕು ಅದನ್ನೆಲ್ಲ ಕಳಿಸಿದ ನಂತರ ಏನೋ ಬಾಡಿ ಕೊಟ್ಟು ಕಳಿಸೋದ ಇದನ್ನು ಯಾರು ನೋಡ್ಲಿಕ್ಕಿಲ್ವಲ್ಲ ಕೇಳಲಿಕ್ಕಿಲ್ಲ ಈಗ ಆಗ್ತಾ ಇರೋದು ಇದರಿಂದ ಅಲ್ಲಿ ಅಧ್ಯಕ್ಷರು ಇವರೆಲ್ಲ ಸೇರಿ ಒಂದು ಒಂದಿಷ್ಟು ದುಡ್ಡು ಮಾಡಿರ್ಬೋದು ಅಂತ ನಾನು ವಿಶ್ಚರಿಸಿದೆ ಇದು ತನಿಖೆ ಆಗಬೇಕು ದೇನಿಕ ಆಗಿರೋದಂತ ಇನ್ನೊಂದು ಇನ್ನೊಂದು ಕೇಳಿದೀವಿ ಏನಂತ ಹೇಳಿದ್ರೆ ಆ ಪ್ರಸಿದ್ಧಿ ಪಡೆದಿರುವಂತ ಎಸ್ ಸಗಿಲೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮಹಬಳ ಶೆಟ್ಟಿ ವೈದ್ಯರು ಆರನೇ ಪಾಯಿಂಟ್ ನೇತ್ರಾವತಿ ಆರನೇ ಪಾಯಿಂಟ್ ಅಲ್ಲಿ ತಲೆಬುರುಡೆ ಅಸ್ಥಿ ಪಂಜರ ಎಲ್ಲ ಸಿಗುವಾಗ ಅಷ್ಟೊತ್ತಿಗೆ ಕೆಲವೊಂದು ಮಾಧ್ಯಮ ಚರ್ಚೆ ಮಾಡ್ತಾ ಇದ್ರು ನಾನಲ್ಲಿ ಇಪ್ಪತ್ತು ಜನಗಳನ್ನು ಮರಣೋತ್ತರ ಪರೀಕ್ಷೆ ಮಾಡಿ ಹುತ್ತಾಕಿದ್ದೇನೆ ಅವತಾಮಿ ನೀವು ಊತಾಕಿರ ತಾವು ಹೇಳಿದ್ರಿ ಆ ತಾವು ಊತ್ತಾಕಿದರೆ ಈ ಧರ್ಮಸ್ಥಳ ಪಂಚಾಯತ್ ಅಲ್ಲಿ ಇರಬೇಕಲ್ಲ ಅದರದು ದಾಖಲೆ ಎಲ್ಲ ದಾಖಲೆ ಇದೆ ಅಲ್ಲ ಎಲ್ಲ ದಾಖಲೆ ಇದೆ ಅಲ್ಲ ಅದು ಇರ್ಬೇಕಲ್ಲ ಅದೇಕಿಲ್ಲ ಹಂಗೇನೆ ಮಾಧ್ಯಮದಲ್ಲಿ ಕೂತು ಬಾಯಿ ಬಂದ್ತಾ ಇದ್ದೀರ ನೀವೆಲ್ಲ ಕೂತು ದೇನೋ ಮಾಡಿರೋದು ದೇನೋ ಹೋರಾಟ ದಾರಿ ತಪ್ಪಿಸಿರೋದು ಇದಕ್ಕೆ ಕಾಯ್ತಾ ಇದ್ರು ಟಿ ಅವರು ಈ ರೀತಿಯಲ್ಲಿ ಬರ್ತಿ ಅಂತ ಕಾಯ್ತಾ ಇದ್ರ ಇದನ್ನು ಹೇಳ್ತೀವಿ ನೋಡಿ ಮೇಲಿನ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಲ್ಲಿ ಮಹಾಬಳ ಶೆಟ್ಟಿ ಅವರ ಅವರು ನೀಡಿ ನೀಡಿರುವ ಹೇಳಿಕೆಯಂತೆ ನೇತ್ರಾವತಿ ಸ್ಥಾನಘಟ್ಟದ ಬಳಿ ಶವ ಸಿಕ್ಕ ಜಾಗದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಅಲ್ಲೇ ಶವಗಳನ್ನು ದಫನ ಮಾಡಲಾಗಿದೆ ಎಂಬ ಹೇಳಿಕೆಯನ್ನು ನೀಡಿದ್ದಾರೆ ಹೌತಾನೆ ಎಲ್ಲರೂ ನೋಡಿದ್ದಾರೆ ನಾನಲ್ಲ ಇಡೀ ಕರ್ನಾಟಕ ರಾಜ್ಯದ ಜನತೆ ನೋಡಿದ್ದಾರೆ ಮಹಾಬಳ ಶೆಟ್ಟಿ ಬಂದು ಹೇಳ್ತಾ ಇರೋದು ಈ ಹೇಳಿಕೆಯಂತೆ ನೇತ್ರಾವತಿಯ ಸ್ಥಾನಘಟ್ಟದ ಬಳಿ ಮಾಬಳ ಶೆಟ್ಟಿ ಅವರು ಮರಣೋತ್ತರ ಪರೀಕ್ಷೆ ನಡೆಸಿದ ಇಪ್ಪತ್ತು ಅನಾಥ ಶವಗಳ ಯು ಆರ್ ನಂಬರ್ ನಂಬರ್ನ ಪ್ರತಿ ಹಾಗೂ ಈ ಶವಗಳನ್ನು ದಪನ ಮಾಡುವ ಸಮಯದಲ್ಲಿ ಹಾಜರು ಮಾಡಲು ಗ್ರಾಮ ಪಂಚಾಯತ್ನ ಪ್ರಮುಖರು ಹಾಗೂ ಇತರ ಅಧಿಕಾರಿಗಳ ವಿವರದ ಪ್ರತಿಯನ್ನು ಸಕಾಲದಲ್ಲಿ ದೃಢೀಕರಿಸಿಕೊಡಿ ಅಂತ ಕೇಳ್ಕೊಂಡಿದ್ದೆ ನಾವು ಅದನ್ನ ನೋಡಿದ್ರೆ ಅದು ಸದ್ರಿ ದಾಖಲೆಗಳು ಲಭ್ಯವಿಲ್ಲವೆಂದು ತಿಳಿಸಿದೆ ನೋಡಿ ಇದು ನಮಗೆ ಪಂಚಾಯತ್ ಅಂತ ಕೊಟ್ಟಿರೋದು ಇವಾಗ ಏನು ಹೇಳ್ತೀರಿ ಮಹಬಳೆ ಶೆಟ್ಟಿಯವರೇ ತಾವು ಹೇಳಿದಿರಲ್ಲ ಏನೋ ದೊಡ್ಡದಾಗಿ ಬೊಬ್ಬು ಹೇಳಿದಾರಲ್ಲ ಆ ಸಿಕ್ಕಿರುವಂತದ್ದು ನಾನೇ ಉತ್ತ ಇದಕ್ಕೇನು ಹೇಳ್ತಾ ಇದ್ದೀರಿ ಇದಕ್ಕೆ ನಾವು ನೋಡ್ತೀವಿ ಇವಾಗ ಮೊನ್ನೆ ಸಾವಿರ ಕೊಟ್ಟ ಪುಟ್ಟ ವರದಿ ಬಂತಲ್ಲ ಅದರಲ್ಲಿ ತಮ್ಮ ಹೇಳಿಕೆಯನ್ನು ನೋಡಬೇಕು ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ ಅಂತ ಇನ್ನು ಅದರಲ್ಲಿ ನಾನು ಅದನ್ನು ನೋಡಿ ಆಮೇಲೆ ಇನ್ನು ಉಳಿದ ವಿಷಯವನ್ನು ಹೇಳ್ತೀವಿ ಇವಾಗ ದಾಖಲೆಗಳನ್ನು ಕೇಳ್ತಾ ಇದ್ರೆ ಇಲ್ಲ ಎಸ್ ಐ ಟಿ ಅವರ ತನಿಖೆಯಲ್ಲಿದೆ ಅದಕ್ಕೆ ಪಂಚಾಯತ್ ಕೊಡ್ಲಿಕ್ಕೆ ಆಗಲ್ಲ ಅಂತಲೂ ಒಂದು ಕಡೆಯಿಂದ ಕೊಡ್ತಾ ಇದ್ದಾರೆ ಎಸ್ ಐ ಟಿ ಇದಕ್ಕೇನು ಸಂಬಂಧ ಅವ ಮಾಹಿತಿ ಅಡಿ ಕೊಡೋದಾಗ ಕರೆಕ್ಟ್ ಇದೆ ಅದು ಇಲ್ಲ ಅಂತ ಹೇಳಲ್ಲ ತನಿಖೆಯಲ್ಲಿ ಇದೆ ಕೊಡಬಾರ್ದಂತ ಅವತ್ತು ತನಿಖೆಯಲ್ಲಿ ಇರುವ ನನಗೆ ಕೊಟ್ಟಿದ್ದಾರಲ್ಲ ಆಗ ನೀವು ತಪ್ಪಲ್ವಾ ಆಗ ಈಗ ಈಗಿನ ಪೀಳಿಗೆ ಏನಾಗಿದೆ ಕೊಡಬಾರ್ದಂತೆ ಇದೆಯಾ ಇಟ್ಕೊಳ್ಳಿ ನೀವು ನಮ್ಮ ಹತ್ರ ಇದೆ ನಮಗೆ ನಮ್ಮ ಕೆಲಸಕ್ಕಿರುವಂಥ ದಾಖಲೆ ಎಲ್ಲ ನಮ್ಮ ಹತ್ರ ಇದೆ ಆಯಿತಾ ಈ ರೀತಿಯಲ್ಲಿ ಅಲ್ಲಲ್ಲಿ ಕೂತು ಸುಳ್ಳು ಹೇಳೋದಲ್ಲ ಏನೋ ಕೇಶವಡ್ರೆ ಹೇಳೋರಲ್ಲ ಜಯಂತಟಿ ಇಲ್ಲಿವರಲ್ಲ ನಲವತ್ತು ಕಿಲೋಮೀಟ್ರ್ ದೂರ ಸುಬ್ರಹ್ಮಣ್ಯ ಅಲ್ಲ ಸ್ವಾಮಿ ನಾನಿರೋದು ಇಚಲಂಪಾಡಿ ಗ್ರಾಮದಲ್ಲಿ ಧರ್ಮಸ್ಥಳದಿಂದ ಇಪ್ಪತ್ತೇಳು ಕಿಲೋಮೀಟ್ರ್ ದೂರ ಅಷ್ಟೇ ಜಾಸ್ತಿ ದೂರ ಏನಿಲ್ಲ ಅರ್ಧ ಗಂಟೆ ನನ್ನ ಸಂಬಂಧಕ್ಕೆ ಅಲ್ಲಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಗೊತ್ತಾ ನಿಮಗೆ ಮತ್ತೆ ತಿಳ್ಕೋಪ್ಪ ನೀನು ಆವೇನು ಹೇಳ್ತಾ ಇದ್ದೀಯಲ್ಲ ನನ್ನ ಬಗ್ಗೆ ತುಂಬ ಯಾನೋ ಬಂದು ಇದನ್ನೋ ಮಾಡ್ತಾ ಇದ್ರು ಯಾನೋ ಬಂದಲ್ಲ ನೀವು ಮಾಡಿರೋ ಕೆಲಸವನ್ನು ಎತ್ತಿ ತೋರಿಸ್ತಾ ಇದ್ದು ನಾವು ನೀವೆಲ್ಲ ಸೇರಿ ಮಾಡ್ತಾ ಇದ್ರು ಅಲ್ಲಿ ನೀವೆಲ್ಲ ಸೇರಿ ಪದ್ಮಲದಲ್ಲ ಕೊಲೆ ಮಾಡಿ ತಿಂದಿರಲ್ಲ ಅದನ್ನೆತ್ತಿ ಹೇಳ್ತಾ ಇರೋದು ನಾನು ಬೇರೆ ಯಾವುದನ್ನೆಲ್ಲ ಹೇಳ್ತಾ ಇರೋದು ಹೇಳುವ ಸ್ವಲ್ಪ ಆಲೋಚನೆ ಮಾಡಿರಿ ಯಾರ ಪರವಾಗಿ ಅಲ್ಲ ಆಗಿರೋ ಘಟನೆ ಸತ್ಯಾಸತ್ಯ ಘಟನೆ ಹೇಳಿ ಇಲ್ಲ ನಿಮ್ಮನಲ್ಲಿ ಮಂಜುಥ ಸ್ವಾಮಿ ಅನ್ನೋ ಸಹ ಕೂಲ್ಗೆ ಬಿಡಲ್ಲ ಗೊತ್ತಾಯ್ತಲ್ಲ ಇವತ್ತಲ್ಲ ನಾಳೆ ನೋಡ್ತಾ ಇರ್ತಾರೆ ಇದನ್ನಲ್ಲ ನೀವೇಳ್ರ ಸುಳ್ಳು ಮಾಡಕ್ಕೆ ನೋಡಿದ ಏನೋ ತಿಳಿದಿದ್ರು ನೀವು ಗೊತ್ತಿಲ್ಲ ರೀತಿ ನಾಟಕ ಮಾಡ್ತಾ ಇದ್ದೀರಲ್ಲ ಈ ನಾಟಕಕ್ಕೆ ಶಿಷ್ಯ ಇವತ್ತಲ್ಲ ನಾಳೆ ಆ ಭಗವಂತ ಕೊಟ್ಟೇ ಕೊಡ್ತಾನೆ ಕಾಯ್ತಾ ಇರಿ ನೀವು ಅದೆಲ್ಲೂ ಹೋಗಲ್ಲ ಇಷ್ಟು ಟೈಮ್ ನಿಮ್ಮ ಆಟ ನಡೀತು ಇನ್ನು ಭಗವಂತನು ಭಗವಂತನು ಸಾಕಾಯ್ತು ಏಯ್ ಬೇಡ ಇವರ ಎಡಮುರಿ ಕಟ್ಟಲೇಬೇಕಂತೇಳಿ ಭಗವಂತ ಹೇಳಿದ್ರು ಅದು ಸತ್ಯ ಇವತ್ತ ನಾಳೆ ಬಂದೇ ಬರುತ್ತೆ ಯಾರೇ ತನಿಖೆ ಮಾಡಿ ನೀವು ಏನೇ ಮಾಡಿ ಆ ಭಗವಂತ ತಗೊಳ್ಳೋ ಶಿಷ್ಯ ನಿಮಗೆ ಕೊಟ್ಟೇ ಕೊಡ್ತಾರೆ ತಗೊಳ್ಳಿ ಆವಾಗ